ಯಾವಾಗಲೂ ಬೆಂಕಿ ಸಿಲಿಂಡರ್ಗೆ ತನ್ನಿಂದ ತಾನೇ ಆಗುವುದಿಲ್ಲ, ನಮ್ಮ ಮನುಷ್ಯರ ಒಂದು ಅಜಾಗರೂಕತೆಯಿಂದ. ಹೇಳಿದ್ನಲ್ಲ, ಟಿವಿ ನೋಡ್ತಾ ಇರ್ಬೇಕಾದ್ರೆ ಒಳಗಡೆ ಆಗಿ ಬಿಟ್ಟಿರ್ತಾರೆ, ಅದೇನೋ ಆಗಿ ಗ್ಯಾಸ್ ಸಿಲಿಂಡರ್ ಬೆಂಕಿ ಆಗುತ್ತೆ. ಸಿಲಿಂಡರ್ ಬೆಂಕಿ ಬೆಂಕಿ ಆದ ತಕ್ಷಣ ನಮ್ಮಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ಬ್ಲಾಸ್ಟ್ ಆಗಿಬಿಡುತ್ತೆ ಅಂತ ಅಲ್ವಾ? ಸಿಲಿಂಡರ್ ಬೆಂಕಿ ಆದಾಗ ಬ್ಲಾಸ್ಟ್ ಆಗುತ್ತೆ ಅಂತ ನಿಮ್ಮಲ್ಲೆಲ್ಲರಿಗೂ ಮೈಂಡಲ್ಲಿ ಇದೆ. ದಯವಿಟ್ಟು ಅದು ತಪ್ಪು ಹಾಕೋಬೇಡಿ. ಸಿಲಿಂಡರ್ ಬ್ಲಾಸ್ಟ್ ಯಾವಾಗಲೂ ಆಗೋದಿಲ್ಲ. ಸಿಲಿಂಡರ್ ಯಾವಾಗ ಬೆಂಕಿ ಹತ್ತಿ ಉರಿತಿರ್ಬೇಕಾದ್ರೆ ಸಿಲಿಂಡರ್ ಕೆಳಗಡೆ ಬಿದ್ದಾಗ ಮಾತ್ರ, ಸಿಲಿಂಡರ್ ಕೆಳಗೆ ಯಾವಾಗ ಬೀಳುತ್ತಲ್ಲ ಅದರ ಉರಿ ಏನಾಗುತ್ತೆ, ಗೋಡೆಗೆ ಬಡದಾಗ ಹೊಳ್ಳೆ ಅದು ತನ್ನ ಮೈಯನ್ನು ಸುಟ್ಕೊಳ್ಳುತ್ತೆ. ಹೊಳ್ಳೆ ಯಾವಾಗ ಮೈ ಸುಟ್ಕೊಳ್ಳುತ್ತಲ್ಲ ಅವಾಗ ತನ್ನ ಕ್ವಾಂಟಿಟಿ ಕಳ್ಕೊಳ್ಳುತ್ತೆ. ಅದು ಸುಮಾರು ಮೂವತ್ತರಿಂದ ಮೂವತ್ತೈದು ನಿಮಿಷಗಳ ಕಾಲ ತನ್ನ ಬಾಡಿ ಎಲ್ಲ ಸುಟ್ಕೋಬೇಕದು. ಅಂದ್ರೆ ಉರಿ ರಿಫ್ಲೆಕ್ಟ್ ಆಗಿ ಸುಟ್ಕೋಬೇಕು. ಅವಾಗ ಮಾತ್ರ ತನ್ನ ಮೂವತ್ತೈದು ನಿಮಿಷಗಳ ನಂತರ ಯಾವುದೇ ಒಂದು ಭಾಗದಲ್ಲಿ ಬ್ಲಾಸ್ಟ್ ಆಗುತ್ತೆ. ಅಲ್ಲಿವರೆಗೂ ಸಡನ್ಲಿ ಬ್ಲಾಸ್ಟ್ ಆಗಲ್ಲ. ಅದನ್ನ ನಿಮ್ಗೆ ತೋರಿಸ್ತೇನೆ.
ಇಲ್ಲೇ ಕುಂಡ್ರಿ, ಕೆಳಗ್ ಕುಂಡ್ರಿ, ಕೆಳಗ್ ಕುಂಡ್ರಿ ಅಲ್ಲೇ.
ಇದು ವಾತಾವರಣ ಗಾಳಿ ಕಟ್ಟಾಗಲ್ಲ ಬೇಗ. ಬೈ ಚಾನ್ಸ್ ಅಲ್ಲಿ ಭಯ ಪಡ್ಕೊಂಡು ಹೋಗ್ಬೇಡಿ. ನೀವು ಇಷ್ಟು ಮಾಡಿದ್ರೆ ಎಷ್ಟೋ ಕಂಟ್ರೋಲ್ ಆಗುತ್ತೆ ಬೆಂಕಿ. ಇಷ್ಟು ಆಡಿದ್ರೆ, ಯಾಕಂದ್ರೆ ಇದು ಒಟ್- ದಪ್ಪ ಇರ್ಬೇಕು ಬಟ್ಟೆ ಇದು. ಬೈ ಚಾನ್ಸ್ ನೀವು ಏನಾದ್ರು ಅರ್ಧ ಮುಚ್ಚಿದ್ರೆ ಗಾಳಿ ಬ- ಹೊರಗಡೆ ಬಂದ್ಬಿಡುತ್ತೆ. ಹಾಗಾಗಿ ಫುಲ್ ಕವರ್ ಮಾಡ್ಬೇಕು ಸಿಲಿಂಡರ್ನ. ಗಾಳಿ, ವಾತಾವರಣ ಗಾಳಿ ಬರ್ಲಾರ್ದಂಗೆ ನೋಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ಏನ್ ಮಾಡೋಣ, ಒಂದ್ ಎರಡು ನಿಮಿಷ ಬಿಡೋಣ. ಹಾಗೆ ಬಿಟ್ಟಿದಂತೆ ಬಿಟ್ಟು ಆರ್ಲಾದ್ರು ಭಯ ಪಡ್ಕೊಂಡು ಹೋಗ್ಬೇಡಿ, ಏನಾಗಲ್ಲ, ಆರಿಸಬಹುದು. ಆದ್ರೆ ಒಂದ್ ಎರಡು ನಿಮಿಷ ಗಾಳಿ ಹಾಗೆ ಇರಲಿ, ಯಾಕಂದ್ರೆ ವಾತಾವರಣ ಗಾಳಿ ಉರಿತಿರ್ತೀನಿ ಒಳಗಡೆ. ಈಗ ಫಾರ್ ಎಕ್ಸಾಂಪಲ್ ನೀವು ಏನ್ ಮಾಡ್ತೀವಿ, ಮನೆ ಒಂದು ಈ ವಿಜ್ಞಾನದಲ್ಲಿ ಒಂದು ಗ್ಲಾಸ್ ಒಳಗಡೆ ಮೇಣದ ಬತ್ತಿ ಹಚ್ಚಿಟ್ಟಾಗ ಏನಾಯ್ತು ಹೇಳಿ, ಕುಡಿತೈತೆ ಗಾಳಿ. ಏನ್ ಮಾಡ, ಗಾಳಿ ಅಂದ್ಮೇಲೆ ಆಟೋಮೆಟಿಕ್ ಸೇಮ್ ಅದೇ ತರ ಇದು. ಅಂದ್ರೆ ಕವರ್ ಮಾಡೋದು, ವಾತಾವರಣ ಗಾಳಿ ತಡೆಗಟ್ಟುವುದು ಇದು. ಈಗ ಏನ್ ಮಾಡೋಣ, ಆರೋಗ್ಯ ತಿಳ್ಕೊಂತೀನಿ. ಕವರ್ ಗ್ಯಾಸ್ ಕವರ್ ಆಗಿದೆ, ಗ್ಯಾಸ್ ಲೀಕ್ ಇದೆ, ಗ್ಯಾಸ್ ಲೀಕ್ ಇದೆ, ಅದ್ರ ಕಂಪ್ಲೀಟ್ ಆಗಿಲ್ಲ. ಯಾವಾಗ ನಾವು ರೆಗ್ಯುಲೇಟರ್ ಆಫ್ ಮಾಡ್ತೀವಿ ಅವಾಗ ಆಫ್ ಆಗುತ್ತೆ.